ನಾವು ಮಾಧ್ಯಮಗಳ ಮೂಲಕ ಏನೊಂದು ದೊಡ್ಡ ಹಗರಣ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕಳೆದ 2 ವರ್ಷಗಳಲ್ಲಿ ನಡೆದಿದೆ, ಆ ಹಗರಣವನ್ನು ಪುರಾವೆ ಸಮೇತವಾಗಿ, ಸಾಕ್ಷ್ಯಾಧಾರಗಳ ಸಮೇತವಾಗಿ ಇವತ್ತು ನಮ್ಮ ರಾಜ್ಯದ ಜನರ ಮುಂದೆ ಇಡುವಂಥ ಕೆಲಸಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಈ ಮಾಧ್ಯಮ ಗೋಷ್ಠಿಯಲ್ಲಿ ನಾವು ಸೇರಿದ್ದೇವೆ. ತಮಗೆ ಗೊತ್ತಿದೆ, 1982ನೇ ಇಸ್ವಿಯಲ್ಲಿ ಒಂದು ಹೆಸರಾಂತ ಚಿತ್ರ ಬಿಡುಗಡೆ ಆಗಿತ್ತು. ಆ ಚಿತ್ರದಲ್ಲಿ ಮೇರು ನಟರಾದಂಥ ವಿಷ್ಣುವರ್ಧನ್ ಅವರು, ಶಂಕರ್ ನಾಗ್ ಅವರು ಮುಖ್ಯ ಪಾತ್ರದಲ್ಲಿ ನಟನೆಯನ್ನು ಮಾಡಿದ್ರು. ಆ ಚಿತ್ರದ ಹೆಸರೇನು ಅಂತಂದರೆ ಕಾರ್ಮಿಕ ಕಳ್ಳನಲ್ಲ ಅಂತ. ಓಪನ್ ಮಾಡಿ ಸರ್, ಪ್ರಕಾಶ್ ಸರ್. ಆ ಚಿತ್ರ ಒಂದು ನಿಮಿಷ ಮುಚ್ಚಿ ಸರ್. ಆ ಚಿತ್ರದ ಹೆಸರು ಕಾರ್ಮಿಕ ಕಳ್ಳನಲ್ಲ ಅಂತ. ಅಂದರೆ ಕಾರ್ಮಿಕ ಅನ್ನುವಂಥ ಶಬ್ದ ಬಂದಾಗಿಂದ ಅಥವಾ ಯಾರು ಶ್ರಮಜೀವಿ ಕಾರ್ಮಿಕರು ಅನ್ನುವಂಥ ಕೆಲಸದಲ್ಲಿ ಇರ್ತಾರೆ ಅವ್ರು ಯಾವತ್ತೂ ಕೂಡ ಕಳ್ಳರಲ್ಲ ಅನ್ನುವಂಥ ಸಂದೇಶ ಆ ಚಿತ್ರದ ಮೂಲಕ ಇತ್ತು. ಆ ಚಿತ್ರದ ಸಂದೇಶನೂ ಕೂಡ ಅದೇ ರೀತಿ ಇತ್ತು, ಕಾರ್ಮಿಕ ಯಾವತ್ತೂ ಕೂಡ ಕಳ್ಳ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಇವತ್ತಿನ ನಾವು ತಿಳಿಸ್ತಾ ಇರೋಂಥ ಪತ್ರಿಕಾಗೋಷ್ಠಿಯ ಪ್ರಶ್ನೆ ಮತ್ತು ಸರ್ಕಾರದಲ್ಲಿರುವಂಥವ್ರ ಮೇಲೆ ನಾವು ಮಾಡ್ತಾ ಇರುವಂಥ ಆರೋಪ ಏನು ಅಂತಂದರೆ, ಓಪನ್ ಮಾಡಿ ಸರ್, ನೀವು ಓಪನ್. ಕಾರ್ಮಿಕ ಕಳ್ಳನಲ್ಲ, ಆದರೆ ಕಾರ್ಮಿಕ ಸಚಿವ ಕಳ್ಳನ. ಇದನ್ನು ನಾವು ಇವತ್ತು ಈ ಪತ್ರಿಕಾ ಮಾಧ್ಯಮ ಗೋಷ್ಠಿಯ ಮೂಲಕ ಏನು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಅವರ ಇಲಾಖೆಯಲ್ಲಿ ಅವ್ಯಾಹತ ಭ್ರಷ್ಟಾಚಾರವನ್ನು ಮಾಡಿ ನೂರಾರು ಕೋಟಿಗಳನ್ನು ಅವರು ಲೂಟಿ ಮಾಡಿರುವಂಥದ್ದಕ್ಕೆ ಪೂರ್ಣವಾದಂಥ ಒಂದು ಸಾಕ್ಷಿಗಳ ಸಮೇತ ಇವತ್ತು ನಾವು ರಾಜ್ಯದ ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ನು ಕೂಡ ಇದೆ. ಪವರ್ ಪಾಯಿಂಟ್ ಪ್ರೆಸೆಂಟೇಷನನ್ನು ಹಿಂದ್ಗಡೆ ನಮ್ಮ ಸ್ಕ್ರೀನ್ನಲ್ಲಿ ನಾವು ನೋಡ್ಬೋದು. ಇದು ಬಹಳಷ್ಟು ಕಷ್ಟ ಬಿದ್ದು ಎಷ್ಟು RTI ಅರ್ಜಿಗಳನ್ನ ಕಾರ್ಮಿಕ ಬಂಧುಗಳು ಕಾರ್ಮಿಕ ಇಲಾಖೆಯಲ್ಲಿ ಹಾಕಿದ್ರು ಕೂಡ ಅವರಿಗೆ ಒಂದು ನಿರ್ಬಂಧವನ್ನು ಹೇರಿ ಕಾರ್ಮಿಕ ಇಲಾಖೆಯಲ್ಲಿ ಒಂದೇ ಒಂದು ಮಾಹಿತಿ, ಎಳ್ಳಷ್ಟು ಕೂಡ ಮಾಹಿತಿ ಹೊರಗೆ ಹೋಗಬಾರ್ದು ಅನ್ನುವಂಥ ನಿರ್ಬಂಧವನ್ನು ಹಾಕಿ ಅದು ಸಂಪೂರ್ಣವಾಗಿ ಒಂದು ರೀತಿ ಗ್ಯಾಗ್ ಆರ್ಡರ್ಸ್ನ ಕೊಡುವಂಥ ಕೆಲಸವನ್ನು ಮಾಡಿ ಈ ವಿಷಯವನ್ನು ಸಂಪೂರ್ಣವಾಗಿ ಮುಚ್ಚಾಕುವಂಥ ಕೆಲಸಕ್ಕೆ ನೇರವಾಗಿ ಮಂತ್ರಿಗಳಿಂದ ಸೂಚನೆ ಇದ್ರೂ ಕೂಡ ಸರ್ಕಾರದಿಂದ ಒಂದು ಬಹಳ ಶ್ರಮಪಟ್ಟು ಒಂದು ಅಧಿಕೃತವಾಗಿ ಸರ್ಕಾರದಿಂದ ವಿರೋಧ ಪಕ್ಷದ ನಾಯಕರ ಹೆಸರಿನಲ್ಲಿ ನಾವು ಪಡೆದುಕೊಂಡಂಥ ದಾಖಲೆ ಏನಿದೆ ಅಂತಂದ್ರೆ, ಕಾರ್ಮಿಕ ಇಲಾಖೆಯಲ್ಲಿ ಒಂದು ಕಟ್ಟಡ ಕಾರ್ಮಿಕರ ಕಲ್ಯಾಣ ಬೋರ್ಡ್ ಅಂತ ಹೇಳಿ ಇದೆ. ಈ ಬೋರ್ಡಿಗೆ ಸಾವಿರಾರು ಕೋಟಿಯಷ್ಟು ಸೆಸ್ ಮೂಲಕ ತೆರಿಗೆಯನ್ನು ಸಂಗ್ರಹ ಮಾಡಿ ಆ ತೆರಿಗೆಯ ಹಣವನ್ನು ಆ ಬೋರ್ಡ್ನಲ್ಲಿ ಸಂಗ್ರಹ ಆಗಿರುವಂಥ ಮೊತ್ತವನ್ನು ಕಾರ್ಮಿಕರು, ವಿಶೇಷವಾಗಿ ಕಟ್ಟಡ ಕಾರ್ಮಿಕರಿಗೆ ಕಲ್ಯಾಣಕ್ಕೋಸ್ಕರ ಬಳಕೆ ಮಾಡುವಂಥದಕ್ಕೆ ಅಂತ ಮಾಡಿರುವಂಥ ಒಂದು ಯೋಜನೆ. ಆ ಯೋಜನೆಯನ್ನ ಹೇಗೆ ಮಾನ್ಯ ಸಚಿವರು ಒಂದು ಪ್ರಿವೆಂಟಿವ್ ಮಂಡಳಿಯ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ, ಕಾರ್ಮಿಕರಿಗೆ ನಡೆಸಲಾಗುವ ಆರೋಗ್ಯ ತಪಾಸಣೆಗಳು ಅಂತೇಳಿ 20 ಟೆಸ್ಟ್ಗಳನ್ನು ಮಾಡುವಂಥದಕ್ಕೆ ಅವರೊಂದು ಪಟ್ಟಿಯನ್ನು ಮಾಡ್ತಾರೆ. ಅದು ನಾವು ಬೇರೆ ಜಿಲ್ಲೆಗಳಿಗೆ ಮಾಹಿತಿಯನ್ನು ಕೇಳಿದಾಗ ನಮಗೆ ಬೇರೆ ಜಿಲ್ಲೆಗಳ ಮಾಹಿತಿ ಕೊಡಲಿಲ್ಲ. ನಾನೇ ಪ್ರತಿನಿಧಿಸುವಂಥ ಚಿತ್ರದುರ್ಗ ಜಿಲ್ಲೆ, ಈ ಜಿಲ್ಲೆಯ ಮಾಹಿತಿಯನ್ನು ಅವರು ಅಧಿಕೃತವಾಗಿ ಸರ್ಕಾರದಿಂದ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. 2023 ಮತ್ತು 2024ರಲ್ಲಿ ನಡೆದಂಥ ತಪಾಸಣೆ ಎಷ್ಟು ಅಂತೇಳಿ ಅವ್ರು ಕೊಟ್ಟಿರುವಂಥದ್ದೇನು, ಚಿತ್ರದುರ್ಗ ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥ ಕಾರ್ಮಿಕರ ವಿವರಗಳನ್ನು ಇದರ ಮೂಲಕ ನೀವು CD ಮೂಲಕ ಕೊಡಲಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. 1600 ಪೇಜಿನ ಆ ವ್ಯಕ್ತಿಶಃ CDಯ ವಿವರವನ್ನು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಮಾಡಿದ್ದೇವೆ ಅಂತೇಳಿ. ಇದರಲ್ಲಿ 2 ವರ್ಷದಲ್ಲಿ 33,500 ಜನ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಿದ್ದೇವೆ. ಅಂದರೆ ಒಂದು ವರ್ಷ 33,500, ಎರಡನೇ ವರ್ಷ 33,500, ಯಥಾವತ್ತು ಒಂದೇ ಒಂದು ಸಂಖ್ಯೆನೂ ಕೂಡ ಈ ಮೇಲೆ ಕೆಳಗೆ ಆಗಿಲ್ಲ. ಕಾಪಿ ಅಂಡ್ ಪೇಸ್ಟ್ 2023ರಲ್ಲಿ 33,500, 2024ರಲ್ಲಿ 33,500.
2 ವರ್ಷಕ್ಕೆ ಒಂದೇ ಸಂಖ್ಯೆಯನ್ನ ನಾವು ಟೆಸ್ಟ್ ಮಾಡಿದ್ದೇವೆ ಅಂತೇಳಿ ಅವ್ರದೇ ಸರ್ಕಾರದ ಒಂದು ವರದಿಯನ್ನು ಏನು ಕೊಟ್ಟಿದ್ದಾರೆ ಅದರಲ್ಲಿ ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಇದಕ್ಕೆ 2 ವರ್ಷಗಳಲ್ಲಿ ಅವರು ಖರ್ಚು ಮಾಡಿರುವಂಥ ಒಟ್ಟು ಮೊತ್ತ 19 ಕೋಟಿ 74 ಲಕ್ಷ ರೂಪಾಯಿಗಳನ್ನು ನಾವು ಈ ಆರೋಗ್ಯ ತಪಾಸಣೆಗೋಸ್ಕರ ನಾವು ಹಣವನ್ನು ಖರ್ಚು ಮಾಡಿದ್ದೇವೆ ಅನ್ನುವಂಥ ವರದಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಒಂದು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಮಾತ್ರ. ಒಂದು ವರ್ಷಕ್ಕೆ 33,500 ಮೊತ್ತ 2 ವರ್ಷದ ಸೇರಿ 19 ಕೋಟಿ 74 ಲಕ್ಷ. ಇದರಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋಂಥದ್ದೇನು ಅಂತಂದ್ರೆ, ಇವರು ಆರೋಗ್ಯ ತಪಾಸಣೆ ಮಾಡಿದೀವಿ ಅಂತೇಳಿ ಒಂದು ಸಿಡಿಯನ್ನ ವಿತ್ ಡೇಟಾವನ್ನು ಕೊಡ್ತಾರೆ, ಯಾರು 33,500 ಜನ ಅಂತೇಳಿ. ಆದರೆ ನಮ್ಮ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಾರ್ಮಿಕ ಸಂಘಟನೆ ಅಥವಾ ಕಾರ್ಮಿಕ ಸಂಘಗಳಂತ ಏನಿದೆ, ಕಟ್ಟಡ ಕಾರ್ಮಿಕರ ಸಂಘದಲ್ಲಿ ನೋಂದಣಿ ಆಗಿರುವಂಥವರು ಆ ಸಂಘಟನೆಗಳ 5 ಸಂಘಟನೆಗಳಲ್ಲಿ ನೋಂದಣಿ ಆಗಿರುವಂಥ ಸದಸ್ಯರ ಸಂಖ್ಯೆ ಕೇವಲ 6,000. ಆದರೆ ಸರ್ಕಾರಿ ಲೆಕ್ಕದಲ್ಲಿ 33,500. 33,500ರಲ್ಲಿ ಇವರು 15 ದಿನಗಳ ಕ್ಯಾಂಪನ್ನು ಮಾಡಿ ನಾವು 15 ದಿನಗಳಲ್ಲಿ 33,500 ಜನಕ್ಕೂ ಕೂಡ ತಪಾಸಣೆಯನ್ನು ಮಾಡಿದ್ದೇವೆ. ಒಬ್ಬ ಕಾರ್ಮಿಕರಿಗೆ ನಾವು 2,940 ರೂಪಾಯಿಯಷ್ಟು ಮೊತ್ತದ ಟೆಸ್ಟ್ಗಳನ್ನು ಮಾಡಿದ್ದೇವೆ ಈ 20 ಟೆಸ್ಟ್ಗಳಿಗೆ ಅನ್ನುವಂಥ ಒಂದು ವರದಿಯನ್ನು ಅವರು ಕೊಡ್ತಾರೆ. ಎಲ್ಲೆಲ್ಲಿ ಯಾವ್ಯಾವ ಕ್ಯಾಂಪಲ್ಲಿ ಎಷ್ಟೆಷ್ಟು ಮಾಡಿದ್ದೀವಿ ಅನ್ನುವಂಥ ವರದಿನೂ ಕೂಡ ಆ ಸರ್ಕಾರದಿಂದ ಕೊಟ್ಟಿದ್ದಾರೆ. ಆದರೆ ಇದು ಎಂಥ ಒಂದು ಪವಾಡ ಅಂತಂದರೆ, ಯಾವ ಆಸ್ಪತ್ರೆ ಟೆಸ್ಟ್ ಮಾಡಿದೆಯಲ್ಲ ಆ ಆಸ್ಪತ್ರೆ ಅವ್ರ ಸಿಗ್ನೇಚರ್ ಇಲ್ಲ ಇದರಲ್ಲಿ. ಮಾಡಿರೋ ಅಂಥ ಆಸ್ಪತ್ರೆ ಲೆಟ್ರೆಡ್ಡು, ಸಹಿ ಮಾಡಿರೋ ಅಂಥದ್ದು ಕಾರ್ಮಿಕ ಅಧಿಕಾರಿ. ಇದು ಆಸ್ಪತ್ರೆ ಯಾವುದು? ಅಶ್ವಿನಿ ಆಯುರ್ವೇದ ಆಸ್ಪತ್ರೆ. ಈ ಟೆಸ್ಟಲ್ಲಿ ಇರೋ ಅಂಥದ್ದೇನು? Doctor consultation, detailed physical test. ಯಾರಿಂದ? ಅಲೋಪತಿ ಡಾಕ್ಟ್ರಿಂದ. ಇದನ್ನ ತನಿಖೆ, ಇದನ್ನ ಮಾಡಿರೋ ತಪಾಸಣೆ ಮಾಡಿರೋಂಥ ಅದು ಆಯುರ್ವೇದ ಆಸ್ಪತ್ರೆ. ಮತ್ತೆ ನಿಮಗೆ ಇನ್ನೊಂದು ವಿಶೇಷ ಅಂದರೆ, ಈ 20 ಟೆಸ್ಟ್ಗಳನ್ನು ಏನವರು ಲಿಸ್ಟ್ ಮಾಡಿದ್ದಾರೆ, 20 ಟೆಸ್ಟ್ಗಳಲ್ಲಿ ಸುಮಾರು 16 ಟೆಸ್ಟ್ಗಳು ರಕ್ತ ಸಂಬಂಧಿತ ಟೆಸ್ಟ್ಗಳಿದೆ. ಇದನ್ನು ಒಂದೇ ಸ್ಯಾಂಪಲಲ್ಲಿ ಮಾಡೋ ಅಂಥದ್ದನ್ನು ಒಂದೊಂದು ಟೆಸ್ಟನ್ನು ಪ್ರತ್ಯೇಕ ಟೆಸ್ಟ್ ಅಂತೇಳಿ ತೋರಿಸೋದ್ರ ಮೂಲಕ ಆ ಟೆಸ್ಟಿಗೆ ಹಣವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಹೆಂಗೆ ಅಂತಂದರೆ, ಒಂದು ಹೋಟ್ಲ್ಗೆ ಹೋಗಿ ಇಡ್ಲಿ, ಒಂದು ಪ್ಲೇಟ್ ಇಡ್ಲಿ ಕೊಡಿ ಅಂತಂದರೆ ಇಡ್ಲಿಗೆ ಸಪ್ರೇಟ್ ರೇಟು, ಸಾಂಬಾರಿಗೆ ಸಪ್ರೇಟ್ ರೇಟು, ಚಟ್ನಿಗೆ ಸಪ್ರೇಟ್ ರೇಟು, ಸ್ಪೂನಿಗೆ ಸಪ್ರೇಟ್ ರೇಟು, ಆ ರೀತಿಯಾಗಿ ರೇಟನ್ನು ಹಾಕಿ ಇವರು ಒಂದೊಂದು ತಪಾಸಣೆಗೆ ಸಪ್ರೇಟ್ ರೇಟನ್ನು ಹಾಕಿ 2,940 ರೂಪಾಯಿ ಹಂಗೆ ಒಂದು ವ್ಯಕ್ತಿಗೆ ಹಣವನ್ನು ಡ್ರಾ ಮಾಡಿದ್ದಾರೆ. ಮತ್ತೊಂದು ಇದರಲ್ಲಿ ಏನು ಅಂತಂದರೆ, ಕೇಂದ್ರ ಸರ್ಕಾರ ಒಂದು ಮೆಡಿಕಲ್ ಟೆಸ್ಟ್ಗೆ ಅಂತ ಒಂದು ರೇಟ್ ಲಿಸ್ಟನ್ನು ಕೇಂದ್ರ ಸರ್ಕಾರದ ನೌಕರರಿಗೆ ಅಂತ ಬಿಡುಗಡೆ ಮಾಡುತ್ತೆ. ಅವರು ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಲ್ಯಾಬ್ ಟೆಸ್ಟ್ಗಳನ್ನು ಮಾಡಿಸ್ಕೋಬೋದು. ಅವ್ರಿಗೆ ರಿಯಂಬರ್ಸ್ಮೆಂಟ್ ಅಂತ ಕೊಡುವಂಥದ್ರಲ್ಲಿ ಆ ರೇಟಿಗೂ ಇವರು ನಿಗದಿ ಮಾಡಿರೋ ರೇಟಿಗೂ 1.5 ಪಟ್ಟು ಹೆಚ್ಚು ರೇಟನ್ನು ಇವರು ಪಾವತಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಅಂತಂದರೆ, ಬ್ಲಡ್ ಟೆಸ್ಟ್ ಆಗೋದಕ್ಕಿಂತ ಮುಂಚೆನೇ ಡಾಕ್ಟರ್ ಕನ್ಸಲ್ಟೇಷನ್ ಮುಗಿಸಿದ್ದಾರೆ, ತನಿಖೆನೇ ಮಾಡಿಲ್ಲ. ಆಗಲೇ ಡಾಕ್ಟ್ರನ್ನ ಭೇಟಿ ಮಾಡಿಸಿ ಡಾಕ್ಟ್ರ್ ವರದಿ ಕೊಟ್ಟಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಮಾಡಿದ್ದಾರೆ. ವಾಸ್ತವದಲ್ಲಿ ಈ 33,500 ಜನಕ್ಕೆ ಒಬ್ರಿಗೂ ಕೂಡ ಈ ಮೆಡಿಕಲ್ ಚೆಕಪ್ಪಿನ ರಿಪೋರ್ಟನ್ನು ಕೊಟ್ಟಿಲ್ಲ, ಟೆಸ್ಟೇ ಮಾಡಿಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಲ್ಯಾಬಲ್ಲಿ ಸಿಗುವಂಥ ಬ್ಲಡ್ಡಿನ ಏನು ಬ್ಲಡ್ ಬ್ಯಾಂಕಲ್ಲಿ ಸಿಗುವಂಥ ಬ್ಲಡ್ಡನ್ನು ಅಥವಾ ಇನ್ಯಾವುದೋ ಪ್ರಾಣಿ ಬ್ಲಡ್ಡನ್ನು ಬಳಕೆ ಮಾಡಿ ಅದರಿಂದ ಒಂದು ರಿಪೋರ್ಟನ್ನು ರೆಡಿ ಮಾಡಿ ತಮ್ಮ ಒಳಗಡೆ ಒಂದು ರಿಪೋರ್ಟನ್ನು ಇಟ್ಕೊಳ್ಳೋದಕ್ಕೋಸ್ಕರ ಮಾಡಿ ಟೆಸ್ಟ್ ಮಾಡಿರೋರ್ಗೂ ಗೊತ್ತಿಲ್ಲ ನಮಗೆ ಟೆಸ್ಟ್ ಮಾಡಿದ್ದಾರೆ ಅಂತ. ಅದರ ವರದಿನೂ ಕೂಡ ಯಾರ ಕೈಗೂ ಸಿಕ್ಕಿಲ್ಲ. ಆದರೆ ಹಣ ಮಾತ್ರ ಒಂದು ಜಿಲ್ಲೆಗೆ 19 ಕೋಟಿ 74 ಲಕ್ಷ ರೂಪಾಯಿಯನ್ನು ಇವರು ವಿಡ್ರಾನ ಮಾಡಿ ಈ ಎರಡೂ ಆಸ್ಪತ್ರೆಗಳಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತೊಂದು ವಿಶೇಷ ಏನು ಅಂತಂದರೆ, ಕಾರ್ಮಿಕರು ಮತ್ತು ಕಾರ್ಮಿಕರ ಮಕ್ಕಳಿಗೂ ಇದರ ಲಾಭ ಸಿಗಬೇಕು ಅಂತ ಹೇಳಿ ಕಾರ್ಮಿಕರ ಮಕ್ಕಳ ಹೆಸರಿಗೂ ಟೆಸ್ಟ್ಗಳನ್ನು ಮಾಡಿದ್ದಾರೆ. ಎಷ್ಟು? 14 ವರ್ಷ, 13 ವರ್ಷ, 15 ವರ್ಷ, 7 ವರ್ಷ, 9 ವರ್ಷ ಈ ಥರದ ಮಕ್ಕಳುಗಳಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಿದ್ದಾರೆ ಅಂತೇಳಿ ಕೊಟ್ಟಿದ್ದಾರೆ. ಆದರೆ 60 ವರ್ಷಕ್ಕೆ ಮಾಡೋ ಅಂಥ ವ್ಯಕ್ತಿಯ ಟೆಸ್ಟನ್ನು 9 ವರ್ಷದ ಮಗು ಕೂಡ ಮಾಡಿದ್ದೀವಿ ಅನ್ನೋಷ್ಟು ಅಮೌಂಟನ್ನು ವಿಡ್ರಾ ಮಾಡಿದ್ದಾರೆ. ಹೀಗೆ ಇವರು ಈ ಕಟ್ಟಡ ಕಲ್ಯಾಣ ಕಾರ್ಮಿಕ ನಿಧಿಯಿಂದ ಏನು ಹಣವನ್ನು ವಿಡ್ರಾ ಮಾಡಬೇಕಿತ್ತು, ಈ ಹಣವನ್ನು ವಿಡ್ರಾ ಮಾಡೋ ಅಂಥದಕ್ಕೆ ಇವರು ಬಳಸಿರೋ ಅಂಥದ್ದು ಈ ಹೆಲ್ತ್ ಚೆಕಪ್ ಅನ್ನೋ ಅಂಥ ಒಂದು ಹೆಸರನ್ನು ಕೊಟ್ಟು ಸರಿಸುಮಾರು 2 ವರ್ಷದಲ್ಲಿ ನಮಗಿರುವಂಥ ಅಂದಾಜಿನ ಮಾಹಿತಿಗೆ 300 ಕೋಟಿಗಿಂತ ಹೆಚ್ಚು ಭ್ರಷ್ಟಾಚಾರವನ್ನು ಈ ಒಂದು ಇಲಾಖೆ ಕೇವಲ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯಿಂದನೇ ಸುಮಾರು 300 ಕೋಟಿ ರೂಪಾಯಿ ಅಷ್ಟು ಹಣವನ್ನು ಇವರು ವಿಡ್ರಾ ಮಾಡಿದ್ದಾರೆ. ಬೇರೆ ಬೇರೆ ಆಸ್ಪತ್ರೆಗಳ ಹೆಸರಿನಲ್ಲಿ ಫೇಕ್ ರಿಪೋರ್ಟಿಂಗನ್ನು ಮಾಡಿಸಿ ಟೆಸ್ಟನ್ನೇ ಮಾಡ್ದಲೆ ಇವರು ಹಣವನ್ನು ವಿಡ್ರಾ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿರುವಂಥ ಫೇಕ್ ಡಾಕ್ಯುಮೆಂಟ್ಸನ್ನು ಸೃಷ್ಟಿ ಮಾಡಿ ಆಸ್ಪತ್ರೆಯ ಸೀಲು ಸಹಿ ಇಲ್ದಲೇ ಇರೋಂಥ ಡಾಕ್ಯುಮೆಂಟ್ಗಳನ್ನು ಬಳಕೆ ಮಾಡಿ ಕಾರ್ಮಿಕ ಇಲಾಖೆಯವರೇ ಈ ಹಣವನ್ನು ಮಾನ್ಯ ಮಂತ್ರಿಗಳ ನಿರ್ದೇಶನದ ಅಡಿಯಲ್ಲಿ ಇದನ್ನು ವಿಡ್ರಾ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
300 ಕೋಟಿ ಚಿತ್ರದುರ್ಗಕ್ಕೆ ಮಾತ್ರನಾ, ಇಡೀ ರಾಜ್ಯಕ್ಕೆ?
ಇಡೀ ರಾಜ್ಯ, ಇಡೀ ರಾಜ್ಯಕ್ಕೆ.
ಏನಲ್ಲಿ ಇಡೀ ರಾಜ್ಯಕ್ಕೆ ಸರಾಸರಿ 5 ಕೋಟಿ ವರ್ಷಕ್ಕೆ ಒಂದು ಜಿಲ್ಲೆ ಅಂತ 130 ಜಿಲ್ಲೆ 150 ಕೋಟಿ. ಯಾಕಂದರೆ ಇದು ಇಡೀ ರಾಜ್ಯದಲ್ಲಿ ಮಾಡಿದ್ದಾರೆ
ಅಲ್ಲ, ಅದು ಹೆಂಗೆ ನೀವು ಚಿತ್ರದುರ್ಗ ಜಿಲ್ಲೆಯಲ್ಲೇ 19 ಕೋಟಿ, ಅದು 2 ವರ್ಷಕ್ಕೆ ಇರ್ಲಿ, ಒಂದು ಆ ಸರಾಸರಿ ಒಂದು 8 ಕೋಟಿ ಅಂತ.
2 ವರ್ಷಕ್ಕೆ 8 ಕೋಟಿ ಅಂತ ಇಟ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನಾನು ಹೇಳ್ತಾ ಇರೋದು ಇವರು ಅದರಲ್ಲಿ ಹಣ ಪಡ್ಕೊಂಡಿರೋ ಅಂಥದ್ದು.
ಹುಬ್ಳಿ ಜಾಸ್ತಿ ಇರೋ ಜನಸಂಖ್ಯೆ.
ಕೆಲವು ಜಿಲ್ಲೆಯಲ್ಲಿ ಜಾಸ್ತಿ ಮಾಡಿರ್ತಾರೆ, ಕೆಲವು ಜಿಲ್ಲೆಯಲ್ಲಿ ಕಡಿಮೆ ಮಾಡಿರ್ತಾರೆ. ಅದಕ್ಕೆ ನಾವೇನು ಮಾಡಿದ್ವಿ, ನಮ್ಮ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದಿಂದ ಸಾಕಷ್ಟು ಪ್ರಯತ್ನ ಜಿಲ್ಲೆಗಳಲ್ಲಿ ಕಾರ್ಮಿಕರ ಮೂಲಕನೇ ಪ್ರಶ್ನೆ ಮಾಡುವಂಥ ಕೆಲಸ ಮಾಡಿದಾಗ ಅಲ್ಲಿ ಎಲ್ಲ ಕಡೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಪೀಸ್ ದಾಖಲೆಯನ್ನು ನೀವು ಹೊರಗಡೆ ಕೊಡೋಂಗಿಲ್ಲ ಅಂತೇಳಿ RTI ಕೊಟ್ಟರು ಸಮೇತ ನೀವು ಕೊಡಂಗಿಲ್ಲ ಅನ್ನುವಂಥ ರೀತಿಯಲ್ಲಿ ತಡೆ ಹಿಡಿದಿರುವಂಥ ಕಾರಣ ನಾವೇ ನೇರವಾಗಿ ಕೆಲವರಿಗೆ ಆ ಸಂಖ್ಯೆ ನಮಗೆ ಕೊಟ್ಟರೆ ಸರ್ಕಾರದಿಂದ ಏನು ಫೋನ್ ಲಿಸ್ಟ್ ಸಮೇತ ಕೊಟ್ಟಿದ್ರು ಈ 33,000 ಜನದ ಹೆಸರುಗಳನ್ನು ಅವರಿಗೆ ಫೋನ್ ಮಾಡಿ ನಿಮಗೆ ಆರೋಗ್ಯದ ತಪಾಸಣೆ ಆಯ್ತಾ ಅಂತ ಕೇಳಿದಾಗ ಅವ್ರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋಂಥದ್ದು ನಾನು ವಿಡಿಯೋ ವಾಯ್ಸ್ ಕ್ಲಿಪ್ಪನ್ನು ನಿಮಗೆ ಕೇಳಿಸ್ತೇನೆ.
ಎಲ್ಲಿಂದ?
ಮಾತಾಡ್ತಾ ಇರೋದು.
ಹೇಳಿ.
ನಿಮ್ಮ ಹೆಸರು ಅಣ್ಣ?
ಕುಮಾರ್ ಅಂತ.
ಕುಮಾರಣ್ಣ, ಈಗ ನಿಮ್ದು ಲೇಬರ್ ಕಾರ್ಡ್ ಇದೆ ತಾನೇ?
ಹಾ, ಆಯ್ತು ಆಯ್ತಣ್ಣ.
ಅದು ನಿಮ್ದು ಇದು ಒಂದು ವರ್ಷದ ಹಿಂದೆ ನಿಮ್ಗೆ ಆರೋಗ್ಯ ಎಲ್ಲ ಚೆಕ್ ಮಾಡಿದ್ರ? ಎಲ್ಲಿ ಚೆಕ್ ಮಾಡಿದ್ರಾ?
ಯಾರು ಚೆಕ್ ಮಾಡಿಲ್ವಲ್ಲ ಆಯ್ತಾ?
ಅಲ್ಲ, ಗಾಡಿಲಿ ಬಂದು ಚೆಕ್ ಮಾಡಿದೀವಿ ಅಂತ ನಮ್ಗೆ ರಿಪೋರ್ಟ್ ಕೊಟ್ಟಿದ್ರು, ಅದಕ್ಕೆ ಏನೋ ಬಂದಿದ್ರ ಅಂತ ಮಾಡಿದೆ.
ಇಲ್ಲ, ಯಾರು ಚೆಕ್ ಮಾಡಿಲ್ಲ ಅಣ್ಣ.
ಹೌದಾ? ಅದೇ ನಿಮ್ಮೂರ ಇದ್ರೊಳಗೆ ಮಲ್ಲಿಹಳ್ಳಿಲಿ ಬಂದು ಚೆಕ್ ಮಾಡಿದೀವಿ ಅಂತ ಹೇಳೋರೆ.
ಹಾ, ಇಲ್ಲಿ ನಮ್ಮ ಹತ್ರ ಯಾರು ಬಂದಿಲ್ಲ ಅಣ್ಣ, ಚೆಕ್ ಮಾಡಿಲ್ಲ.
ಹೌದಾ?
ಹ್ಮ್, ಏನ್ ಸರ್, ಏನ್ ಪ್ರಾಬ್ಲಮ್?
ಅದೇ ನಿಮ್ದೆಲ್ಲ ಹೆಲ್ತ್ ಚೆಕಪ್ ಮಾಡಕ್ ಕಳ್ಸಿದ್ದು, ಅದಕ್ಕೆ ಮಾಡೋರು ಹೆಂಗೆ ಅಂತ ಫೋನ್ ಮಾಡೋದು.
ಹಾ, ಇಲ್ಲ ಸರ್, ಯಾರು ಬಂದು ಮಾಡಿಲ್ಲ.
ಸರಿ ಸರಿ, ಓಕೆ.
ಕೇವಲ ಒಬ್ಬರಿಂದ ಈ ಮಾಹಿತಿಯನ್ನು ಪಡಿಬಾರ್ದು ಅಂತ ನೂರಾರು ಜನಕ್ಕೆ ಮಾಹಿತಿಯನ್ನು ಕೇಳಿದಾಗ ಎಲ್ಲರೂ ಕೂಡ ನಮಗೆ ಬಂದಿಲ್ಲ ಅಂತ ಹೇಳಿದ್ರು. ಆದರೆ ಒಬ್ಬ ಮೇಸ್ತ್ರಿ ಅವ್ರೇನು ಮಾತಾಡಿದ್ದಾರೆ ಅಂತ ಕೇಳಿ.
ಆಗಿದೆ, ನನ್ಗೇನಾದ್ರೂ ಒಂದು ಸಹಾಯ ಮಾಡ್ರಿ ಅಂದ್ರೆ ಆ ತರ ಎಲ್ಲ ಬರಲ್ಲ, ನಾವು ಹೇಳಿರ್ತಕ್ಕಂಥ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಅಲ್ಲಿಗೆ ಹೋದ್ರೆ ಮಾತ್ರನೇ ನಾವು ಅದ್ರದ್ದು ಬೆನಿಫಿಟ್ ನಿಮ್ಗೆ ಕೊಡ್ತೀವಿ ಅಂದ್ರು.
Okay okay. ಹ್ಮ್ ಹ್ಮ್
but ನಮ್ಗೆ ದುಡ್ಡು ಮುಖ್ಯ ಅಲ್ಲ, ನಾವು ಪ್ರಾಣ ಮುಖ್ಯ ಅಂತ ಹೇಳಿ ಮಾಡ್ಕೊಂಡ್ವಿ. ಒಂದು ಸೆಕೆಂಡ್ರಿ ಬಿಟ್ಬಿಡಿ ಸರ್, ಅದು ಹೋಗ್ಲಿ.
ಹ್ಮ್ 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 ಹ್ಮ್. ಓಕೆ. ಹ್ಮ್
2096ರಲ್ಲಿ ನಂದು SLC ಮುಗ್ದಿದ್ದು.
ಹ್ಮ್ ಹ್ಮ್.
ಅವಾಗಿದ್ದನು ನಾನು ಲೇಬರೇ.
ಎಷ್ಟು 2006ಲ್ಲ?
ಅಲ್ಲ ಸರ್, 96ರಲ್ಲಿ ನಂದು SLC ಮುಗ್ದಿದ್ದು.
1996ರಲ್ಲಿ. ಓಕೆ. ಹ್ಮ್ ಹ್ಮ್ ಹ್ಮ್.
ಆದಾಗ ನಾನು ಇಲ್ಲಿ ಕೋರ್ಟ್ ಅಲ್ಲಿ ಒಬ್ಬ ಇವರಿಂದ ನಾನು ಲೇಬರ್ ಕಾರ್ಡ್ ಮಾಡಿಸಿದ್ದೆ.
ಓಕೆ. ಹ್ಮ್
ನನ್ನ ಹತ್ರ ಇದೆ. ಮತ್ತೆ ಇನ್ನೊಂದು ದಂಧೆ ಏನ್ ಗೊತ್ತಾ ಇವ್ರದ್ದು, ಏನೋ ಈಗ ಲೇಬರ್ ಕಾರ್ಡ್ ಅಂದ್ರೆ ಲೇಬರ್ ಆಗಿರೋನು ಯಾರು ಅಫಿಷಿಯಲ್ಸ್ ಅಲ್ಲ, ಇಂಟೆಲಿಜೆಂಟ್ ಅಲ್ಲ.
ಹ್ಮ್. ಅಲ್ಲ, ಈಗ ಅವ್ರ ಗಾಡಿ ಬಂದಿದ್ದು ನಿಮ್ಗೆ 2023 ನವೆಂಬರ್ ಅಲ್ಲ?
ಹಾ ಸರ್, ಹೌದು ಸರ್, ಪಕ್ಕ ಡೇಟ್ ಗೊತ್ತಿಲ್ಲ, ಒಟ್ಟು ಬಂದಿತ್ತು ಸರ್.
ನವೆಂಬರ್ ಅಲ್ಲಿ.
ಹೌದು ಸರ್, ಬಂದಿತ್ತು.
ಹಾ ಹಾ. ಬಂದು ಸುಮ್ಮನೆ ನಿಂತ್ಕೊಳ್ತು ಏನೋ ಅಂದ್ರೆ ನೀವು ಅಲ್ಲಿ ಕೆಲಸ ಮಾಡ್ತಾ ಬಂದು ನಿಂತಿತ್ತು ಅಷ್ಟೇ.
ಅಲ್ಲಲ್ಲ, ಒಂದು ಸ್ಕೂಲ್ ಇದೆ ಸರ್, ಸ್ಕೂಲ್ ಹತ್ರ ಬಂದಿತ್ತು. ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಮಾಡಿದ್ದಾರೆ.
ಓಕೆ.
ಯಾರಿಗೋ ದಾರ್ಯಾಗ ಹೋಗೋರ್ಗು ಅವ್ರಿಗೂ ಇವ್ರಿಗೂ ಯಾರ್ಯಾರಿಗೂ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್. ಬಟ್ ಲೇಬರ್ಗೆಲ್ಲ ಮಾಡ್ಲಿಲ್ಲ.
ಬಟ್ ಆದ್ರೆ ನಮಗ್ ಕರ್ದಿಲ್ಲ. ನಾವ್ ಅಲ್ಲೇ ಪಕ್ಕದಲ್ಲೇ ಕೆಲಸ ಮಾಡ್ತಿದ್ವಿ ಸರ್, ಕರ್ದಿಲ್ಲ ಅವರು.
ಅಂದ್ರೆ ಕಾರ್ಮಿಕರಿಗೆ ಮಾಡಿಲ್ಲ, ಸುಮ್ಮನೆ ಒಂದು ನಾಮಕಾವಸ್ಥೆಗೆ ಬಂದ್ ಮಾಡಿದ್ದಾರೆ.
ಮಾಡಿ ಹಾ ಮಾಡಿದ್ದಾರೆ, ಯಾರ್ಯಾರಿಗೋ ಯಾರ್ಯಾರೋ ಬಂದಾರೆ, ಮಾಡ್ಸ್ಕೊಂಡಾರೆ, ಹೋಗಿದ್ದಾರೆ, ಇಲ್ಲ ಅಂತಿಲ್ಲ.
ಅಲ್ಲ, ಈಗ ನೀವು ಅವ್ರನ್ನ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರ ಅಂತ ಹೆಂಗ್ ಕಂಡು ಹಿಡಿತೀರಾ ಅಂದ್ರೆ ನಿಮ್ಗೆ ಗೊತ್ತಿರೋರು ಅವರು.
ಹಾ ಗೊತ್ತಿರೋರೆ ಸರ್, ಅದ್ರಲ್ಲಿ ಇತ್ತು ಕಟ್ಟಡ ಕಾರ್ಮಿಕರ ವಾಹನ ಅಂತ ಹೇಳಿ ಇತ್ತು.
ಓ ಓಕೆ, ಆ ವೆಹಿಕಲ್ ಮೇಲೆ ಬರ್ದಿತ್ತು. ಹ್ಮ್ ಹ್ಮ್ ಹ್ಮ್.
ಹಾ ಬಂದಿತ್ತು ಸರ್.
ಓಕೆ, ಆಫೀಸರ್ ಹೆಸರೇನ ಗೊತ್ತಿದೆಯಾ ಸರ್ ಅಲ್ಲಿ ಬಂದಿದ್ದವ್ರದ್ದು?
ಇಲ್ಲ ಸರ್, ಇಲ್ಲ ಸರ್, ಗೊತ್ತಿಲ್ಲ ಸರ್.
ಓಕೆ, ಬಂದಿದ್ರು. ಏನೇನ್ ಅಲ್ಲ, ಈಗ ಅವ್ರು ಯಾರನ್ನ ಕರೆದು ಟೆಸ್ಟ್ ಮಾಡಿದ್ರು, ಸುಮ್ನೆ ನಾಮಕಾವಸ್ಥೆಗೆ ಬಂದು ನಿಂತ್ಕೊಂಡಿದ್ರು. ಏನೇನ್ ಟೆಸ್ಟ್ ಮಾಡ್ತಿದ್ರು?
Sir BP sugar check ಮಾಡಿದಾರೆ ಅಂತ ಹೇಳಿದ್ರು ಸರ್. ಹುಡುಗರು ಕೇಳಿದೆ ನಾನು ಅಲ್ಲಿ ಹೋಗಿ ಬರೋರ್ಗೆ, ಏನು ಅಂದೆ, ಇಲ್ಲ urgent BP sugar check ಮಾಡ್ತಿದ್ದಾರೆ ಅಂದ್ರು.
ಹ್ಮ್
ಮತ್ತೆ ಇನ್ನೇನಂದ್ರು, ಇನ್ನೇನು ಹೇಳಿಲ್ಲ ಅಂತಂದ್ರು.
ಹ್ಮ್. ಅಂದ್ರೆ ಈಗ ಅದೆಷ್ಟು ಸರ್ಕಾರದಿಂದ 1200 1600 ಡ್ರಾ ಮಾಡಿದ್ದಾರೆ.
1100 ರೂಪಾಯಿ ಅನ್ಸುತ್ತೆ ಸರ್. ಒಂದ್ಸಲ ಇವ್ರು ಮಾಡಿದ್ರು, ಒಂದ್ಸಲ ಪ್ರೆಸ್ ಮೀಟ್ ಮಾಡಿದಾಗ 1100 ರೂಪಾಯಿ ಏನೋ ಆಗಿದೆ ಅಂತ ಅಂದ್ರು ಸರ್.
ಹ್ಮ್ ಹ್ಮ್. Okay okay.
1100 1200 ಆಗಿದೆ ಅಂತಾರೆ ಸರ್. ಕೊಟ್ಟಾರೆ ಅವರು, ಯಾರ್ಯಾರು ಬೇಕು ಅವ್ರವ್ರ ಚಿಟ್ಗಳು ಕೊಟ್ಟಾರೆ, ಕಾಂಗ್ರೆಸ್ ಅವ್ರು ಕೊಟ್ಟಾರೆ, BJP ಅವ್ರು ಕೊಟ್ಟಾರೆ, ಸೆಕೆಂಡ್ರಿ ಸರ್.
ಓಕೆ. ಅಲ್ಲ, ಬಟ್ ಕಾರ್ಮಿಕರಿಗೆ ತಲುಪಿಲ್ಲ.
ಬಟ್ ಆದ್ರೆ ಹಾ ತಲುಪಿಲ್ಲ ಸರ್. ಅಲ್ಲಿ ಸರ್ ಮೊಳಕಾಲ್ಮೂರಲ್ಲಿ 100 ಜನ ಕಾರ್ಮಿಕರಿದ್ರೆ 50 ಜನ ಕಾರ್ಮಿಕರು ಇರ್ತಾರೆ, ಇನ್ನು 50 ಜನ ಹೊರಗಳವ್ರು ಇದ್ದಾರೆ ಸರ್ ಅದರಲ್ಲಿ.
ಕಾರ್ಮಿಕ. ಹ್ಮ್. ಹಾ ಹಾ ಹಾ, ಎಸ್, ಹೌದು.
ಬಟ್ಟೆ ಹೊಲಿಯೋರು, ಕುರಿ ಕಾಯೋರು ಅಂತಾರೆಲ್ಲ ಸರ್.
ಹ್ಮ್. ಓಕೆ.
ಇದ್ರಲ್ಲಿ ಇನ್ನೊಂದು ದಂಧೆ ಏನಂದ್ರೆ, ಒಂದು ಲೇಬರ್ ಕಾರ್ಡ್ ಮಾಡಿಸಿದಾಗ ಸತತವಾಗಿ ಸರ್ಕಾರದವರು ಅಮೌಂಟ್ಗಳು ಹಾಕ್ತಿರ್ತಾರೆ, ಅದು ಮುಟ್ಟಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಏನೋ ಒಂದು ವಾರ 15 ದಿವಸ ಲೇಟ್ ಆಗಿ ಅದು ಎಕ್ಸ್ಪೈರಿ ಆಯ್ತು ಅಂದ್ರೆ ಅದು ಬರಲ್ಲಂತೆ ಲೇಬರ್ ಕಾರ್ಡ್, ಮತ್ತೆ ಇನ್ನೊಂದ್ಸಲ ರಿನ್ಯೂವಲ್ ಮಾಡಿಸ್ಬೇಕಂತೆ.
ಹ್ಮ್.
ಮನೆ ಕಂದಾಯ ಕೊಡು, ಮನೆ ಕಂದಾಯ ಕೊಡು, ಅದು ಕೊಡು ಅಂತ ಕೇಳ್ತಾರೆ.
ಹಾ,
ಮನೆಗಳ ಕಂದಾಯ 100ಕ್ಕೆ 10 ಜನ ಮಾತ್ರ 100% ಕಟ್ತಾರೆ, ಇನ್ನು ಉಳಿದವ್ರು ಕಟ್ಟಲ್ಲ ಸರ್, ಬಡವ್ರು ಕಟ್ಟಲ್ಲ.
ಹೌದು ಹೌದು.
ಇದು ನಮ್ಮ ಮೊಳಕಾಲ್ಮೂರು ತಾಲೂಕಲ್ಲಿರೋಂಥ ಒಬ್ಬ ಮೇಸ್ತ್ರಿ ಹೇಳಿರೋಂಥ ಮಾತು. ಇಲ್ಲಿ ಮಾನ್ಯ ಸಂತೋಷ್ ಲಾಡ್ ಅವ್ರು ಏನು ಮಾಡ್ತಾ ಇದ್ದಾರೆ, ಕಳೆದ ಬಾರಿ ಗಿಗ್ ಕಾರ್ಮಿಕರ ಒಂದು ಯೋಜನೆ ಉದ್ಘಾಟನೆಗೋಸ್ಕರ ಚಿತ್ರದುರ್ಗಕ್ಕೆ ಇವರು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಕಾರ್ಮಿಕರು ಇವರನ್ನ ಅಡ್ಗಟ್ಟಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮ ಚಿತ್ರದುರ್ಗ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಅನೇಕ ಕಡೆಗಳಲ್ಲಿ ಈ ಥರ ಆರೋಪ ಇದೆ, ಇದಕ್ಕೆ ನೀವು ಸಮಜಾಯಿಷಿಯನ್ನು ಕೊಡಿ ಅಂತ ಕೇಳಿದಾಗ ಅವರು ಅದಕ್ಕೆ ಉತ್ತರವನ್ನೇ ಕೊಟ್ಟಿಲ್ಲ. ಇಲ್ಲ, ಇದನ್ನು ನಾನು ನೋಡಿಸ್ತೀನಿ, ಏನಾಗಿದೆ ಅಂತ ಹೇಳ್ತೀನಿ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಈಗ ಹೊಸದಾಗಿ ಏನು ಸೃಷ್ಟಿ ಮಾಡಿದ್ದಾರೆ ಅಂತಂದರೆ, ಒಂದು ಬಿಲ್ಲನ್ನು ಮಾಡಿ ಗಿಗ್ ಕಾರ್ಮಿಕರಿಗೆ ಕೂಡ ಈ ಥರ ಸೆಸ್ ಹಾಕಬೇಕು, ಅಸಂಘಟಿತ ಅನ್ಆರ್ಗನೈಸ್ ಸೆಕ್ಟರಲ್ಲಿರುವಂಥ ಆಟೋ ಚಾಲಕರು ಇವ್ರ ಹೆಸರಲ್ಲಿ ಒಂದಿಷ್ಟು ಸೆಸ್ಸನ್ನು ಕಲೆಕ್ಟ್ ಮಾಡಿ ನೇರವಾಗಿ ಆ ಹಣವನ್ನು ಹೊಡೆಯಬೇಕು ಅನ್ನುವಂಥ ಚಿಂತನೆಯನ್ನು ಈ ಸರ್ಕಾರ ಮಾಡಿದೆ. ಇದು ವಿಶೇಷವಾಗಿ ನಾನು ಅನ್ಕಂತೇನೆ, ಈ ರಾಜ್ಯ ಸರ್ಕಾರ ಅನೇಕ ಸರಣಿ ಭ್ರಷ್ಟಾಚಾರದಲ್ಲಿ ಮುಳುಗಿರೋ ಅಂಥದ್ದು ನಾವು ನಿರಂತರವಾಗಿ ತಿಳಿಸ್ತಾ ಬರ್ತಾ ಇದ್ದೇವೆ, ಜನರ ಮುಂದೆ ತರ್ತಾ ಇದ್ದೇವೆ, ಹೋರಾಟವನ್ನು ಸದನದ ಒಳಗೆ ಮತ್ತು ಸದನದ ಹೊರಗಡೆನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಆದರೆ ಈ ರೀತಿ ಅನಾಮತ್ತಾಗೆ ನೂರಾರು ಕೋಟಿಯನ್ನ ಕಟ್ಟಡ ಕಾರ್ಮಿಕರ ಹೆಸರಿನಲ್ಲಿ ಇವರು ಲೂಟಿ ಮಾಡಿ, ನಿಮಗೆ ಆಶ್ಚರ್ಯ ಆಗುತ್ತೆ, ಇಲ್ಲಿ ಪಟ್ಟಿ ಕೊಟ್ಟಿದ್ದಾರೆ. ಒಂದು ಊರಿನಲ್ಲಿ 600 ಜನ ಇದ್ರೆ, ಗ್ರಾಮದ ಒಟ್ಟು ಪಾಪ್ಯುಲೇಷನ್ 600 ಇದ್ರೆ 300 ಜನ ಕಟ್ಟಡ ಕಾರ್ಮಿಕರು. ಆ ಊರಿಗೆ ಅರ್ಧಕ್ಕರ್ಧ ಜನದ ಕಟ್ಟಡ ಕಾರ್ಮಿಕರ ಹೆಸರಂತ ಹಾಕ್ಬಿಟ್ಟು ಡ್ರಾ ಮಾಡಿದ್ದಾರೆ ದುಡ್ಡನ್ನ. ಅಂದ್ರೆ ನೇರವಾಗಿ ಸಂತೋಷ್ ಲಾಡು ಈ ಒಂದು ಅಕ್ರಮದಲ್ಲಿ ಕಳೆದ 2 ವರ್ಷದಿಂದ ನಿರಂತರವಾಗಿ ಇದರಲ್ಲಿ ಹಣ ಇರುವಂಥ ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯನ್ನ ಜಾರಿಗೆ ತಂದು ಈ ಯೋಜನೆ ಮೂಲಕ ಇವರು ಹಣವನ್ನು ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಎಷ್ಟೇ ನಮ್ಮ ಬೇರೆ ಬೇರೆ ಹಂತದ ಕಾರ್ಯಕರ್ತರು, ಜನಪ್ರತಿನಿಧಿಗಳು ಇದನ್ನ ಮಾಹಿತಿಯನ್ನ ಕೇಳಬೇಕು ಅಂತ ಹೋದಾಗ ನಮ್ಮ ಅಸಂಘಟಿತ ವಲಯದ ಸಂಘಟನೆ ಸಂಚಾಲಕರೇ ಕೂಡ ಅವರೇ ಕಾರ್ಮಿಕ ಕಮಿಷನರ್ ಹತ್ರ ಹೋಗಿದ್ದಾರೆ. ಅವರೇ ಹೋಗಿ ಸ್ವತಃ ಕೇಂದ್ರದ ಮಂತ್ರಿ ಕಡೆಯಿಂದ ಫೋನ್ ಮಾಡಿ ಇಲ್ಲ ಈ ಮಾಹಿತಿಗಳನ್ನು ಕೊಡಿ ಅಂತ ಕೇಳಿದ್ರು ಕೂಡ ನೇರವಾಗಿ ಅವ್ರಿಗೆ ಹೇಳಿದ್ದಾರೆ, ಇಲ್ಲ ನಮಗೆ ಮೇಲ್ಗಡೆಯಿಂದ ಆದೇಶ ಇದೆ, ನಾವು ಯಾವ ಕಾರಣಕ್ಕೂ ಕೂಡ ಯಾವ ದಾಖಲೆಯನ್ನು ಇದಕ್ಕೆ ಸಂಬಂಧಪಟ್ಟಿರೋಂಥದ್ದು ನಾವು ಕೊಡೋದಿಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಅಂದರೆ ಸರ್ಕಾರ ತಪ್ಪು ಮಾಡಿರುವಂಥ ಕಾರಣಕ್ಕೋಸ್ಕರನೇ ಅದನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರ ಅವರು ದಾಖಲೆಗಳನ್ನು ಕೊಡ್ತಾ ಇಲ್ಲ. ಆದರೆ ನಾವು ಈ ಒಂದು ತನಿಖೆ ನೂರಾರು ಕೋಟಿ ಹಗರಣ ಆಗಿರುವಂಥ ಹಿನ್ನೆಲೆಯಲ್ಲಿ CBIಗೆ ವಹಿಸಬೇಕು. ತಕ್ಷಣ ಸಂತೋಷ್ ಲಾಡ್ ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಬೇಕು. ಈಗಾಗಲೇ ಒಂದು ಕೇಸನ್ನು ನಾವು ಕಳೆದ ಬಾರಿ ಅಧಿವೇಶನದ ಸಂದರ್ಭದಲ್ಲಿ ಚವನ್ಪ್ರಾಶ್ ಮಂತ್ರಿ ಅಂತ ಕರೆದಿದ್ವಿ. 600 ರೂಪಾಯಿ ಬೆಲೆ ಬಾಳುವಂಥ ಮೆಡಿಕಲ್ ಕಿಟ್ಟನ್ನು ಅವರು 2000 ರೂಪಾಯಿ ಖರೀದಿ ಮಾಡಿ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ ಅಂತ ತಿಳಿಸಿದ್ರು. ಆವಾಗ ಅವರು ತಪ್ಪಿಸ್ಕೊಂಡ್ರು, ಆದರೆ ಅದು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಆಗಿದೆ. ಈಗ ಈ ಏನು ದಾಖಲೆಗಳನ್ನು ನಾವಿವತ್ತು ಪಡೆದು, ಸರ್ಕಾರದ ಅಧಿಕೃತ ದಾಖಲೆಗಳನ್ನು ಪಡೆದು ನಾವು ಇವತ್ತು ಬಿಡುಗಡೆಯನ್ನು ಮಾಡಿದ್ದೇವೆ. ಇದೆಲ್ಲವಕ್ಕೂ ಕೂಡ ಸಂತೋಷ್ ಲಾಡೆ ನೇರವಾಗಿ ಹೊಣೆಗಾರಿಕೆಯನ್ನು ಹೊತ್ತು ತನ್ನ ಇಲಾಖೆ ಮೂಲಕ ಸಿದ್ದರಾಮಯ್ಯನವ್ರಿಗೆ, ಈ ಸರ್ಕಾರದಲ್ಲಿರುವಂಥ ಉನ್ನತ ಸ್ಥಾನದಲ್ಲಿರುವಂಥವ್ರಿಗೆ, ರಾಹುಲ್ ಗಾಂಧಿಯು ಕೂಡ ಈ ಹಣವನ್ನು ತಲುಪಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಆತ ಸಿದ್ದರಾಮಯ್ಯನವರ ಫೇವ್ರೇಟ್ ಬಾಯ್ ಯಾರು? ಸಂತೋಷ್ ಲಾಡ್. ಏನಕ್ಕೆ ಬೇಕಾದರೂ ಮಾನ್ಯ ಸಿದ್ದರಾಮಯ್ಯನವ್ರು ಮೊದಲು ಹೇಳೋಂಥದ್ದು ಏನು ಅಂತಂದರೆ ಸಂತೋಷ್ ಲಾಡ್ ಕರಿ. ಯಾಕೆ? ಸಂತೋಷ್ ಲಾಡ್ ಎರಡೂ ಕೈಯಲ್ಲಿ ಕಾರ್ಮಿಕರ ದುಡ್ಡಿದೆ, ಎರಡೂ ಕೈಯಲ್ಲಿ ಕಾರ್ಮಿಕರ ಲೂಟಿ ಮಾಡಿರುವಂಥ ಹಣ ಇದೆ. ಆ ಹಣವನ್ನು ಬಳಕೆ ಮಾಡಿ ಸಂತೋಷ್ ಲಾಡ್ ಏನನ್ನು ಬೇಕಾದರೂ ಮಾಡ್ಕೊಂಬರ್ಬೋದು ಅನ್ನೋಂಥದಕ್ಕೆ ಸಿದ್ದರಾಮಯ್ಯನವರು ನೇರವಾಗಿ ಸಂತೋಷ್ ಲಾಡನ್ನು ಬಳಕೆ ಮಾಡ್ಕೊಂಡು ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯಿಂದ ಸಾವಿರಾರು ಕೋಟಿ ಹಣವನ್ನು ದೋಚುವಂಥ ಕೆಲಸಕ್ಕೆ ಸಿದ್ದರಾಮಯ್ಯನವರೇ ನೇರವಾಗಿ ಇದಕ್ಕೆ ಕಾರಣ ಆಗಿದ್ದಾರೆ. ಇದಕ್ಕೆ ಸಂಪೂರ್ಣವಾಗಿರುವಂಥ ಅಧಿಕೃತ ದಾಖಲೆಗಳು ಸರ್ಕಾರದ ಕಡೆಯಿಂದನೇ ಬಿಡುಗಡೆ ಆಗಿರುವಂಥದ್ದು ಮತ್ತು ಕೆಳಗಡೆ ಹಂತದಲ್ಲಿ ಇವತ್ತೇನೆಲ್ಲ ಭ್ರಷ್ಟಾಚಾರ ಮಾಡಿದ್ದಾರೆ ಅದ್ರ ಬಗ್ಗೆ ಮಾಹಿತಿನೂ ಕೂಡ ಜನಸಾಮಾನ್ಯರು, ಕಾರ್ಮಿಕರು ಮಾತಾಡಿರುವಂಥದ್ದು ಕೂಡ ನಾವು ಕ್ಲಿಪ್ಗಳನ್ನು ನಿಮಗೆ ಕೇಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ನಾವು ಈ ವಿಷಯವನ್ನು ಇಲ್ಲಿಗೆ ಬಿಡುವಂಥದ್ದು ನಾವು ಮಾಡೋದಿಲ್ಲ. ಸಂತೋಷ್ ಲಾಡ್ ಎಷ್ಟೇ ಪಲಾಯನನ್ನು ಮಾಡಲಿ, ಆದರೆ ಆತ ಎಷ್ಟೇ ತನ್ನ ಒಂದು ತಪ್ಪನ್ನು ಮುಚ್ಚಾಕುವಂಥ, ತೇಪೆ ಸಾರಿಸುವಂಥ ಕೆಲಸವನ್ನು ಕೂಡ ಮಾಡಿದ್ರು ಕೂಡ ನಾವು ಇದನ್ನು, ಈ ವಿಷಯವನ್ನು ಕಾರ್ಮಿಕರ ಮುಂದಿಟ್ಟು ಕಾರ್ಮಿಕರನ್ನೇ ನಾವು ಇದರಲ್ಲಿ ಅವರ ನೇತೃತ್ವದಲ್ಲೇ ಇದಕ್ಕೆ ಹೋರಾಟವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹಾಗಾಗಿ ಇದು ಕಾರ್ಮಿಕ ವಿರೋಧಿ ಸರ್ಕಾರ ಸಿದ್ದರಾಮಯ್ಯನವರು, ಸಾವಿರಾರು ಕೋಟಿಯನ್ನು ನುಂಗಿರುವಂಥ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಸಂತೋಷ್ ಲಾಡ್ ಅವರು ಕಾರ್ಮಿಕ ವಿರೋಧಿಗಳು. ಅವರನ್ನು ನಾವು ಮುಂದಿಟ್ಟು ಈ ಹೋರಾಟವನ್ನು ಮಾಡ್ತೇವೆ. ಸದನದೊಳಗಡೆ ನಾವು ಸಂಪೂರ್ಣವಾಗಿ ಸಂತೋಷ್ ಲಾಡನ ಭ್ರಷ್ಟಾಚಾರವನ್ನು ನಾವು ಅವರನ್ನು ಸಂಪೂರ್ಣವಾಗಿ ಬೆತ್ತಲೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಸಂತೋಷ್ ಲಾಡ್ ಇದಕ್ಕೆ ಸರಿಯಾದಂಥ ಉತ್ತರ ಕೊಡೋದಕ್ಕಿಂತ ಮುಂಚೆ ತನಿಖೆಯನ್ನು ಎದುರಿಸಬೇಕು. CBI ತನಿಖೆ ಆಗಬೇಕು, ರಾಜೀನಾಮೆಯನ್ನು ಕೊಡಬೇಕು. ಸಿದ್ದರಾಮಯ್ಯನವರು ನಿಜವಾಗ್ಲೂ ನೈತಿಕತೆ ಮುಖ್ಯಮಂತ್ರಿ ಆಗಿದ್ದರೆ ಈ ಹಗರಣದಲ್ಲಿ ನಾನು ಒಂದೇ ಒಂದು ಜಿಲ್ಲೆ ದಾಖಲೆಗಳನ್ನು ಇವತ್ತು ಬಿಡುಗಡೆ ಮಾಡಿದ್ದೀನಿ. ಇಡೀ ರಾಜ್ಯದ ದಾಖಲೆಗಳ ಸಮೇತ ಸಿದ್ದರಾಮಯ್ಯನವರು ಈ ತನಿಖೆಯನ್ನು CBIಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಮತ್ತು ಸಂಪೂರ್ಣವಾಗಿ ಸಂತೋಷ್ ಲಾಡನ್ನು ಇದಕ್ಕೆ ಹೊಣೆಗಾರಿಕೆಯನ್ನು ಮಾಡಬೇಕು ಮತ್ತು ಸಿದ್ದರಾಮಯ್ಯನವರಿಗೆ ರಾಹುಲ್ ಗಾಂಧಿಗೆ ಎಷ್ಟು ತಲುಪಿದೆ ಹಣ ಅಂತ ಕೂಡ ಇದ್ರ ಮೂಲಕ ಪತ್ತೆಯನ್ನು ಮಾಡಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಇವತ್ತು ಈ ಸಾರ್ವಜನಿಕರ ಮುಂದೆ ತರುವಂಥ ಕೆಲಸವನ್ನು ಮಾಡಿದ್ದೇನೆ.
ಹೋರಾಟ ಮಾತ್ರನಾ ಕೊಡೋದಿಲ್ಲ ಲೋಕಾಯುಕ್ತ.
ದೂರು ಕೊಡ್ತಾ ಅದು ಏನಾಗಿದೆ ಅಂದರೆ, ಚಿತ್ರದುರ್ಗದಲ್ಲಿ ದೂರು ಕೊಡೋದಕ್ಕೆ ಚಿತ್ರದುರ್ಗದಲ್ಲಿ ಒಂದೇ ಒಂದು ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ. ನಾವು ಈಗ ಪಡ್ಕೊಂಡಿರೋಂಥದ್ದು ಏನು ಅಂತಂದರೆ, ನಮ್ಮ ಇಲ್ಲಿ ವಿರೋಧ ಪಕ್ಷದ ನಾಯಕರ ಅಧಿಕೃತ ಇದ್ರ ಮೂಲಕ ನಾವು ಪಡ್ಕೊಂಡಿರೋಂಥದ್ದು. ಇದು ಸುಮಾರು ತಿಂಗಳಾನ್ಗಟ್ಲೆ ಕಾದು ಪಡ್ಕೊಂಡಿದ್ದೀವಿ.
8 ತಿಂಗಳು.
8 ತಿಂಗಳು ಕಾದಿದ್ದೀವಿ ದಾಖಲೆ ಪಡೆಯೋದಕ್ಕೋಸ್ಕರ. ಕೊನೆಗೆ ಅದು ಯಾವ ಹಂತಕ್ಕೆ ಅಂತಂದರೆ, ನಾವು ಇಡೀ ರಾಜ್ಯದ ಕೇಳಿದ್ರೆ ಅವ್ರು ಚಿತ್ರದುರ್ಗ ಜಿಲ್ಲೆದು ಮಾತ್ರ ಕೊಟ್ಟಿದ್ದಾರೆ.